ಓಯ್ ಕಿರಣಣ್ಣ, ಓಯ್ ಕಿರಣಣ್ಣ.
ಹ್ಞೂ, ಹೋಗಪ್ಪ ಕಿರಣ, ಬಂದ್ರು ನೋಡಪ್ಪ ನಿಮ್ಮ ತಮ್ಮರು. ಬರ್ರಪ್ಪ, ಯಾಕೆ ಬಂದಿದ್ದು ಈ ಕಡೆ?
ನಮ್ಮೂರ್ ಮುಂದೆ ಗಣೇಶನ ಕುಂದಿರ್ಸಿದಾರಲ್ಲ, ಅದಕ್ಕೆ ಅಲ್ಲಿಗೆ ಎಲ್ಲರೂ ಹೋಗ್ಬೇಕಂತ ಕರಿಯಕ್ ಬಂದೆ ಕಣ ನಿಮ್ಮನ್ನೆಲ್ಲ.
ಏ ಪಿ, ಇಲ್ಲ ಕಣ್ರೋ, ನಾವು ಬೇರೆ ಕಡೆ ಕೆಲಸ ಇತ್ತು, ಹೋರೋ ನೀವು.
ಹಂಗಲ್ಲ ಅರುಣಣ್ಣ, ನಾವು ಹೋಗ್ತೀವಲ್ಲ, ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು ಅಂತೇಳಿ. ನೀವು ಸೀನಿಯರ್ಸ್ ಆಗ್ಲಿ ಎಷ್ಟೇ ಆಗ್ಲಿ, ಅದಕ್ಕೆ ನೀವು ಮುಂದ್ ಮುಂದಿದ್ರೆ ನಾವು ಹಿಂದ್ ಹಿಂದೆ ಇರ್ತೀವಪ್ಪ. ಬರ್ರಣ, ಹೋಗ್ ಬರಣ್ರಿ, ಏನಾಗಲ್ಲ.
ಹಾ, ಹುಡ್ರ ಜೊತೆಗೆ ಹೋಗಿ ಬರೋಗಪ್ಪ ನೀನೇ, ನಾವು ಬರಲ್ಲ. ಎಲ್ಲ ಮುಚ್ಕೊಂಡು ಬರ್ಬೇಕು ಅಷ್ಟೇ. ಎಲ್ಲರೂ ಹೋಗ್ತಿದೀವಿ, ನೀನು ಬರ್ತಿದೀಯ ಅಷ್ಟೇ. ಇಲ್ಲಾಂದ್ರೆ ಯಾರು ಹೋಗೋದು ಬೇಡ ಅಷ್ಟೇ. ಏಯ್ ಹೋರ, ನಾವು ಬರಲ್ಲ, ಯಾರು ಬರಲ್ಲ.
ಹಾ, ಬರೋಣ ಪ್ಲೀಸ್, ಹೋಗಿ ಬರನ್ರಿ ಎಲ್ಲರೂ. ನೀವು ಅಲ್ಲಿ ನಮ್ ಜೊತೆಗಿದ್ರೆ ಜಾಲಿ ಜಾಲಿ ಮಾಡ್ಬೋದಣ್ಣ. ಬರೋಣ ಪ್ಲೀಸ್ ಅಣ್ಣ.
ಇವನು ಯಾರೋ ಇವನು? ಇಷ್ಟು ದಿನ ಎಲ್ಲಿದ್ನ?
ಅಣ್ಣ, ಏನಿಲ್ಲ, ನಮ್ ಕ್ಲಾಸ್ ಜಲಜಾಕ್ಷಿ ಇದಾಳಲ್ಲ, ಅವಳ ತಮ್ಮ ಕಣಣ್ಣ ಇವನು.
ಓಹೋ, ಜಲ್ಜಾಕ್ಷಿ ತಮ್ಮನ ಇವನು?
ಕಣಣ್ಣ.
ಅಣ್ಣ ಬರ್ರಣ, ಬೇಗ ಬೇಗ ಹೋಗಿ ಬರನ್ರಿ. ನಾವು ಮನೆಗೆ ಹೋಗ್ಬೇಕು, ಇಲ್ಲಾಂದ್ರೆ ನಮ್ಮಮ್ಮ ಹೊಡಿತಾಳೆ. ಅರುಣ, ನಡಿಯ, ಹೋಗಿ ಬರೋಣ. ಏನ್ ಮಾಡ್ತಿ ಮತ್ತೆ ಇಲ್ಲಿದ್ದು? ಅವರಿಗೂ ಫೋನ್ ಮಾಡು, ಬರ್ಲಿ. ಏ, ನನ್ನ ಮಕ್ಳು ಎಲ್ಲೆಲ್ಲಿ ಹೋಗಿದ್ದಾರೆ ಕಣ ಕಿರಣ, ಬರಲ್ಲ ಅಲ್ಲಿ ಅವರು. ಲೇ, ಬಂದ್ರೆ ಬರ್ಲಿ, ಬಿಟ್ರೆ ಬಿಡ್ಲಿ, ಒಂದ್ ಫೋನ್ ಮಾಡು, ಹೇಳಂತ ಹೇಳು ಅಷ್ಟೇ.
ಅಣ್ಣ, ನಾನೇ ಹೇಳ್ತೀನಿ ಬಾ ಅಣ್ಣ, ಫೋನ್ ಮಾಡಿ ಅವ್ರಿಗೆಲ್ಲ.
ಸರಿ, ಹೇಳಿ ಕರಿಯಪ್ಪ.
ಹಲೋ ಅಣ್ಣ. ಹಾ, ಹ್ಞೂ ಅಣ್ಣ, ಕಿರಣ್ ಅಣ್ಣ ಮತ್ತೆ ಅರುಣ್ ಅಣ್ಣ ರೆಡಿ ಆಗಿದ್ದಾರೆ, ನೀವೆಲ್ಲ ಬರ್ರಿ. ಹ್ಞೂ ಅಣ್ಣ, ಅದೇ ಊರ್ ಮುಂದೆ ಗಣೇಶ ಐತಲ್ಲ, ಅಲ್ಲಿ ನೋಡ್ಕೊಂಬಂದು. ಹ್ಞೂ ಅಣ್ಣ, ಆಯ್ತಣ್ಣ. ಹ್ಞೂ, ಸರಿ ಅಣ್ಣ, ಬರ್ರಿ ಅಣ್ಣ, ಆಯ್ತು, ಅಲ್ಲಿರ್ತೀವಿ ಬರ್ರಿ.
ಲೇ ಅರುಣ, ಅವ್ನ್ ಸಿದ್ದು ಫೋನ್ ಮಾಡೋ ಬರ್ತಾನೇನ?
ಅಣ್ಣ, ಸಿದ್ದೇಶ್ ಅಣ್ಣಗೆ ನಾನು ಫೋನ್ ಮಾಡಿ ಕರಿತಣ್ಣ.
ಹ್ಞೂ, ಕರಿಯಪ್ಪ, ಆಯ್ತು.
ಹಲೋ, ಹಲೋ, ಓಯ್ ಸಿದ್ದೇಶಣ್ಣ. ಆ, ನಾನಣ್ಣ. ಇವತ್ತು, ಹ್ಞೂ, ಈಗಲೇ ಈಗಲೇ ಅಲ್ಲಿ ಊರ್ ಮುಂದೆ ಕುಂದಿಸಿವಲ್ಲ ಗಣೇಶನ, ಅದ್ ನೋಡಕ್ ಹೋಗ್ತಿದೀವಣ್ಣ. ನಿಮ್ ಕ್ಲಾಸರೆಲ್ಲ ಬರ್ತಿದ್ದಾರೆ. ಹ್ಞೂ, ನೀನು ಬಾರಣ. ಏ ಬಾರಣ ಪ್ಲೀಸ್, ಇರ್ಲಿ ಬಾರಣ, ಹಂಗೆ ಹೋಗಂತ ಬಾರಣ. ಹ್ಞೂ, ಹೌದಾ? ಹಾ, ಬಾರಣ, ಆಯ್ತಣ್ಣ. ಹ್ಞೂ, ಬರ್ತಾನಂತಣ್ಣ ಸಿದ್ದೇಶಣ್ಣ.
ಮತ್ತೆ ನಡೀರಿ, ನಾವೆಲ್ಲ ಅಲ್ಲಿ ಹೋಗನ್ರಿ ಬಸ್ ಸ್ಟ್ಯಾಂಡಿಗೆ, ಅವ್ರು ಬರ್ತಾರಲ್ಲಿ.
ಬರ್ರಿ ಅಣ್ಣ, ಆಯ್ತು ಹೋಗನ್ರಿ. ಅಣ್ಣ, ಸಿದ್ದೇಶಣ್ಣ ಫೋನ್ ಮಾಡಿದ್ದೆ, ಸಿದ್ದೇಶಣ್ಣ ಬರಲಿಲ್ಲ ಅಣ್ಣ ಇನ್ನ?
ಇಲ್ಲ ಕಣ, ಬರ್ತೀನಿ ಅಂತ ಹೇಳ್ದ, ಅದಕ್ಕೆ ನಾವು ಮುಂದೆ ಬಂದೆವು.
ಅಣ್ಣ, ಏನ್ರಣ್ಣ ನೀವು ಈಗ ಬಂದಿರಾ? ನಾನ್ ಬೆಳಿಗ್ಗೆಯಿಂದ ಫೋನ್ ಮಾಡ್ತಿದ್ದೀನಿ ಕಿರಣಣ್ಣ ನಿನಗೆ, ನಿನ್ ಫೋನ್ ಫುಲ್ ಬಿಸಿ ಬರ್ತಿತ್ತಪ್ಪ, ಯಾಕೇನ? ಹ್ಞೂ, ಕಿರುದು ಯಾವ ನೋಡಿದ್ರು ಬಿಸಿ ಇರ್ತಾನಪ್ಪ ಅವನು. ಹಂಗಲ್ತಿ ಬಣ, ನಾನು ಫೋನ್ ಮಾಡಿದೆ, ಸ್ವಿಚ್ ಆಫ್ ಅಂತ ಬಂತು, ಅದಕ್ಕೆ ಕೇಳಿದೆ. ನೀನ್ ಏನನ್ನ ಹೇಳ್ಬೇಡ ಸುಮ್ಮನಿರಣ್ಣ. ಓ, ನಾಗರಾಜಣ್ಣನು ಬಂದ್ಬಿಟ್ಟವನೇ. ನಾಗರಾಜಣ್ಣ, ಓ, ಹೇಳಪ್ಪ ಚೌಡಣ್ಣನು, ಏನ್ ಕತೆ? ಏನಿಲ್ಲ ಅಣ್ಣ, ನೀನ್ ಊರಿಗೆ ಹೋಗಿಲ್ಲ ಅಣ್ಣ ಗಣೇಶನ ಹಬ್ಬಕ್ಕೆ? ಏ, ಇಲ್ಲ ಕಣ, ಹೋಗಿಲ್ಲ. ಅವನು ಹೋದ್ರೆ ಹೆಂಗಪ್ಪ, ಕಾಲೇಜ್ನಾಗ ಗಣೇಶನ್ ತಂದಿಟ್ಟು ಪ್ರಸಾದ ಹಂಚಿ ಎಲ್ಲ ಬಂದಾರಪ್ಪ ಅವರು. ಮತ್ತೆ ಅದನ್ನ ಬಿಟ್ಟೆಲ್ಲ ಊರಿಗೆ ಹೋಗ್ತಾರೇನಪ್ಪ ಅವರು. ಏ ತಿಪ್ಪ, ನಾವು ಸುಮ್ಮನೆ ಹೋಗಿ ಕುಂತಿದ್ವಿ ಕಣ. ಆ ಪ್ರಿನ್ಸ್ ಇದನಲ್ಲ, ಅವರೇ ಕಣ ಕರ್ದಿದ್ದು, ನಾವಲ್ಲ ಲೇ.
ಲೇ, ಅವನ್ನೆಲ್ಲ ಬಿಟ್ಟು ಗಣೇಶನ್ ನೋಡ್ರಲ್ಲಿ.
ಏ ಅರುಣ, ಪ್ರಸಾದಕ್ಕೆ ಏನ್ ಮಾಡ್ಸಿದಾರೆ ಕೇಳೋ ಅಲ್ಲಿ.
ಲೇ ತಿಪ್ಪ, ಯಾವ ನೋಡಿದ್ರು ಪ್ರಸಾದ ಪ್ರಸಾದ ಅಂತಿರ್ತಿಯಲ್ಲ, ಸ್ವಲ್ಪ ಸುಮ್ಮನೆ ಇರಲೇ ಅಪ್ಪ. ಆ ಹುಡ್ರು ತಗನ ಒಂದ್ ಸ್ವಲ್ಪ ನೋಡಲಿ, ಆ ಹುಡ್ರು ನಿಮ್ಗಿಂತ ಸಣ್ಣರಲೇ.
ಹೂನಪ್ಪ, ನಾವು ಪ್ರಸಾದಕ್ಕೆ ಬಂದಿರೋದು. ನೀವು ಗಣೇಶ ನೋಡಕ್ ಬಂದಿಯಲ್ಲ, ಕೈ ಮುಗಿಯಪ್ಪ. ನಮ್ ತ ಭಕ್ತಿ ಇಲ್ಲಪ್ಪ, ನಿಮ್ ತ ಭಕ್ತಿ ಐತಲ್ಲ, ಕೈ ಮುಗಿಯಪ್ಪ.
ನಿಂತಾಗ ಮಾತಾಡಕತ್ತೇನಲ್ಲೇ, ಬಿಡಲೇ ಎತ್ಲಗಲೇ.
ಆ ಗಣೇಶಿಗೆ ನೋಡೋಣ, ಅಲ್ಲಿ ಒಂದು ಹಲ್ಲು ಮುರಿದಿಟ್ಬಿಟ್ಟಾರೆ ಯಾರು?
ಅದನ್ನ ಯಾರು ಮುರ್ದಿಲ್ಲ ಕಣ, ಅದ್ರದ್ದೊಂದು ದೊಡ್ಡ ಕತೆ ಐತೆ.
ಹೌದೇನಣ್ಣ?
ಹ್ಞೂ ಕಣಪ್ಪ.
ಅಣ್ಣ, ಗಣೇಶನ್ ಹೆಂಗ್ ಮಾಡ್ತಾರಣ್ಣ? ಓಯ್ ಚಡಡನು, ಗಣೇಶನ್ ಕೈ ಹೆಂಗ್ ಮಾಡ್ತಾರ ಕಣ? ತಿಪ್ಪಣ್ಣ, ನಾನು ನಿನ್ ಕೇಳಿಲ್ಲ, ಸುಮ್ಮನೆ ನಿಂತ್ಕೊಳ್ಳೋಣ. ನಾನ್ ಕಿರಣ ನಾನು ಕೇಳಿದ್ದು. ಏನನ್ನ ಮಾತಾಡಕ್ಕಾರ ನಂದೊಂದೆಲ್ಲಿ ಇಡ್ಲಿ ಅಂತ ಬಂದ್ಬಿಡ್ತೇನೆ ನೋಡೋಣ ನೀನು. ಹ್ಞೂ, ಕೇಳ್ಕೇಳಪ್ಪ, ನಿಮ್ ಕಿರಣಣ್ಣನ್ನೇ ಕೇಳ್ಕೇಳ್ರಿ.
ಲೇ ಚುಟಡನು, ಅಲ್ಲಿ ಯಾವಾಗಾದ್ರೂ ಹೇಳ್ತಂತೆ, ಈಗ ಸುಮ್ಮನೆ ಇರಪ್ಪ.
ಬಿಡು ಕಿರಣಣ್ಣ.
ಲೇ ಪಿಂಕಿ, ನೋಡೆ, ಗಣೇಶ ಎಷ್ಟ್ ಚಂದ ಐತಲ್ಲ.
ಹ್ಮ್, ಹೌದ್ ಕಣೆ. ನಮ್ಮನೆ ಹತ್ರ ಇದೆಯಲ್ಲ, ಅದಕ್ಕಿಂತಲೂ ಚೆನ್ನಾಗಿದೆ ಇಲ್ಲಿ. ಈ ಓಣಿ ಹುಡುಗರು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಓಹೋ, ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ಲಾಯ್ ಲಾಯ್ ಲಾಯ್. ಓ, ಮಸ್ತ್ ಮಸ್ತ್ ಹುಡುಗಿ ಬಂದ್ಲು.
ಏ ಚೊಟಡನು, ಯಾರು ಅವನು ಹಂಗೆ ಹಾಡು ಹೇಳ್ತಾನೆ?
ಅದೇ ನಮ್ ಕ್ಲಾಸ್ಮೇಟ್ ಜಾಲ್ಜಾಕ್ಷಿ ತಮ್ಮ ಕಣಣ್ಣ. ಇವತ್ ಬಂದಿದ್ದಾನೆ ಇಲ್ಲಿಗೆ. ಇಲ್ದೆ ಎಲ್ಲ ಮಾಡ್ತಾನೆ, ತಡಿ ಬಿಡ್ತೀನಿ ಒಂದ್ ಸರಿಯಾಗಿ. ಬದ್ಮಾಶ್, ಇಲ್ಲಿ ಗಣೇಶನ ಓಣೆ ಕುಂದಿರ್ಸಿರೋದು, ಮನೆಗಲ್ಲ. ಇಲ್ಲಿ ಎಲ್ಲಾರು ಬಂದು ಹೋಗ್ತಿರ್ತಾರೆ. ಮತ್ತೆ ನಮ್ಮನ್ ಏನೋ ತಗೊಂಡು ಓಡ್ಸೋ ಥರ ಮಾಡಿಯ ನೀನು. ಹುಷಾರ್, ಸುಮ್ಮನೆ ಮನೆ ಕಡೆ ನಡಿ ನೀನು. ನಾ ಏನು ಮಾಡಲ್ಲ ಬಿಡೋಣ, ಸುಮ್ಮನೆ ನಿಂತ್ಕೊಂತೀನಿ. ಆಯ್ತು, ಹೇಳಿದ್ಯಲ್ಲ. ಏನ್ ಹಂಗೆ ಅವರು ಟಿಪುರ ತುಂಡೇರರು ಅನ್ನಂಗೆ ಹಾಡು ಹೇಳ್ಬಾರ್ದಂತೆ ನಾವು. ಅವ್ರ ಹತ್ರನೇ ಒಂದು ಹಾಡು ಹೇಳ್ಸೋಣ. ಓ, ಒಳ್ಳೆ ಐಡಿಯಾ ಕೊಟ್ಟೆ, ತಡಿಯಲ್ಲ. ರೀ, ನೀವು ಗಣೇಶ ನೋಡಕ್ ಬಂದಿದ್ದೀರಲ್ಲ, ನಿಮ್ಮ ಭಕ್ತಿಗೆ ಗಣೇಶ ಮೆಚ್ಚುತ್ತಾನ್ರಿ. ನಮ್ದು ಸ್ಪೀಕರ್ ಕೆಟ್ಟೋಗ್ಬಿಟ್ಟಿದೆ, ನೀವೇ ಒಂದು ಹಾಡು ಹೇಳ್ರಿ ರೀ, ಕೇಳ್ತೀವಿ ನಾವು.
ನಮ್ಗೆಲ್ಲ ಹಾಡು ಹೇಳಕ್ಕೆಲ್ಲ ಬರಲ್ಲ ರೀ, ಸಾರಿ.
ಏ, ಹಂಗೆ ಹೇಳ್ಬೇಡಿ, ಹೇಳಿ, ಬರುತ್ತೆ ನಿಮ್ಗೆ. ಮೊನ್ನೆ ನೀವು ಡ್ಯಾನ್ಸ್ ಪ್ರೋಗ್ರಾಮ್ ಅಲ್ಲಿ ಆಡ್ತಿದ್ರಲ್ಲ, ನೋಡಿದ್ವಿ ನಾವು.
ಏ ಹೇಳಿ, ಇರ್ಲಿ, ಅವ್ರು ಅಷ್ಟು ಕೇಳ್ಕೊಳ್ತಿದ್ದಾರೆ. ಒಂದೆರಡು ಲೈನ್ ಹೇಳು ಸಾಕು, ಹೋಗೋಣ, ಟೈಮ್ ಆಗುತ್ತೆ, ಬೇಗ ಬೇಗ ಮನೆಗೆ. ಹ್ಮ್, ಆಯ್ತು ಕಣೆ ಪಿಂಕಿ, ನೀನ್ ಹೇಳ್ತಿದೀಯ ಅಂತ ಹೇಳ್ತೀನಿ ನೋಡು ಮತ್ತೆ, ಆ?
ಆಯ್ತು, ಹೇಳಿ, ಅವ್ರಿಗೋಸ್ಕರನೇ ಹೇಳಿ, ನಾವು ಕೇಳಿಸ್ಕೊಳ್ತೀವಿ ಅಷ್ಟೇ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಸಿದ್ಧಿ ಬುದ್ಧಿ ವಿನಾಯಕ, ಬೇಡಿದವರ ಕೊಟ್ಟು ಕಾಪಾಡೆಯ.
ಓ, ತುಂಬಾ ಚೆನ್ನಾಗಿ ಹಾಡಿದ್ರಿ ಬಿಡ್ರಿ.
ಓ ಹೌದಾ, thank you.
ಲೇ ಅರುಣ, ಈ ಹುಡುಗಿಯರಿಗೆ ಆ ಸಾಂಗ್ ಬಿಟ್ರೆ ಮತ್ತೆ ಬೇರೆ ಯಾವ ಇರಲ್ಲ ನೋಡಲ್ಲ ಹೇಳಕ್ಕೆ.
ಲೇ ತಿಪ್ಪ, ಆ ಹುಡುಗಿಯರು ಅಷ್ಟೇನೆ ಹೇಳಿದಾರೆ, ನಿನ್ಗೆ ಹೇಳಕ್ ಬರಲ್ಲ, ಸುಮ್ಮನೆ ನಿಂತ್ಕೊಳ್ಳಲೇ.
ನನಗೆ ಹೇಳಕ್ ಬರ್ದಿದ್ರೇನತ? ನಮ್ಮ ಇದ್ರಾಗೆ ಕಿರಣ್ ಇಲ್ಲೇನ? ಅವನಿಗಿಂತ ಸಿಂಗರ್ ಬೇಕೇನ? ಹೇಳ್ತಾನೆ ನೋಡಿ ಈಗ ಅವ್ನ್ ಕಿರಣ್.
ಏ, ನಿಮ್ಮ ಇದ್ರೆ ನನ್ನನ್ನು ಯಾಕೆ ಕರಿತೀರಪ್ಪ? ಥೋ, ಸುಮ್ಮನಿರು.
ಕಿರಣ್ ಅಣ್ಣ, ನೀನು ಸಾಂಗ್ ಹೇಳ್ತೀಯಲ್ಲ, ಹೇಳಣ್ಣ ಒಂದ್ ಪ್ಲೀಸ್. ಚೆನ್ನಾಗಿ ಹೇಳ್ತೀಯ ಅಣ್ಣ, ಇರ್ಲಿ ಅಣ್ಣ, ಹೇಳು ಕಿರಣ, ಇರ್ಲಿ.
ಏನೋ ನೀವೆಲ್ಲ ಕೇಳ್ತಿದ್ದೀರ ಅಂತ ಹೇಳ್ತೀನಪ್ಪ, ಒಂದೇ ಸಾಂಗು ಅಷ್ಟೇ.
ಆಯ್ತು, ಹೇಳಣ್ಣ, ಇರ್ಲಿ, ಅದೊಂದೇ ಆಗ್ಲಿ.
ನಾನು ಮೊದಲೇ ಹೇಳಿದ್ದೀನಿ, ನನಗೆ ದೇವ್ರ ಸಾಂಗ್ ಎಲ್ಲ ಹೇಳಕ್ ಬರಲ್ಲಪ್ಪ, ನನಗೆ ಬಂದದ್ದು ಹೇಳ್ತೀನಿ ನೋಡು.
ತೋ ಕಿರಣಣ್ಣ, ನಿನಗೆ ಯಾವ್ದು ಬರ್ತದ ಅದನ್ನ ಹೇಳಣ್ಣ ಸಾಕು.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ಒಲವ ಧಾರೆ ಒಲಿದೊಲಿದು ಬಾರಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು, ನೂರು ಜನ್ಮಕ್ಕೂ.
ಓ ಕಿರಣಣ್ಣ, ಬರಲ್ಲ ಬರಲ್ಲ ಅಂದ್ ಎಷ್ಟು ಚೆನ್ನಾಗಿ ಸಾಂಗ್ ಹೇಳ್ದಲ್ಲಣ್ಣ ನೀನು. ಏನ್ರಿ ಕಿರಣ್, ಹೇಳಲ್ಲ ಹೇಳಲ್ಲ ಅಂದ್ ಎಷ್ಟು ಚೆನ್ನಾಗಿ ಹೇಳ್ದಲ್ಲ ಅಣ್ಣ. ಚೆನ್ನಾಗಿ ಹೇಳ್ದ ಕಣಣ್ಣ, ಸಾಂಗು ತುಂಬಾ ಚೆನ್ನಾಗಿತ್ತು. ಇನ್ನೊಂದಿದ್ರೆ ಹೇಳಣ್ಣ ಪ್ಲೀಸ್ ಅಣ್ಣ.
ಏಯ್ ಹೋಗ, ಇಲ್ಲ, ಅಷ್ಟೇ ನಂಗೆ ಬರೋದು. ಸಾಂಗ್ ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು. ಹೌದಾ, thanks.
Welcome. ತುಂಬಾ ಚೆನ್ನಾಗಿ ಸಾಂಗ್ ಹೇಳಿದ್ರಿ ಕಿರಣ್ ಅವರೇ ನೀವು.
ಹೌದಾ, thanks ರೀ.
ಪಿಂಕಿ ಬಾರಿ, ಅಮ್ಮ ಬೈಯುತ್ತೆ, ಹೋಗೋಣ ಮನೆಗೆ ಬೇಗ ಬೇಗ, ಟೈಮ್ ಆಗುತ್ತೆ. ಸರಿ ನಡಿಯೋ, ಆಯ್ತು ಹೋಗೋಣ. ನಿನ್ ಜೊತೆಗೆ ಬಂದ್ರೆ ಇದೇ ಹಣೆ ಬರ ನಂದು. ಚೋಟಣ ಚೋಟಣ, ನಾನು ಮತ್ತೆ ಇವನು ಒಂದು ಹಾಡು ಹೇಳ್ತೀವಣ್ಣ, ಪ್ಲೀಸ್ ಅಣ್ಣ. ಏನೋ ಮಾಡ್ರಪ್ಪ, ನಾವು ನೋಡ್ತೀವಿ ಅಷ್ಟೇ. ಓಯ್ ಸರಿ ಬಿಡೋಣ, ನೋಡ್ತೀರಿ ಈಗ. ಏಯ್ ಬಾರೋ ಇಲ್ಲಿ ಬೇಗ ಬೇಗ. ಏಯ್ ಏನ್ ನೋಡ್ತಿದೀಯ? ಗೆಟಪ್ ಚೇಂಜ್ ಮಾಡ್ಕೋ ಬೇಗ. ಸರಿ ತಡಿಯೋ. ಹೇಳ ಸಾಂಗು.
ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಸಿಡೌನು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಇನ್ನೇನು ಕೆಲಸ ನನ್ಗೂ ನಿಂಗು, sing song sing daily ding dong ಟಿಂಗು. ಕಮಿಂಗು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಸಿಟ್ಟಿಂಗು ಡಾರ್ಲಿಂಗ್ ಅಯ್ಯೋ ಅಯ್ಯೋ, ಇನ್ನೇನು ಕೆಲಸ ನನ್ಗೂ ನಿಂಗು, sing song sing daily ding dong ting ting.
ನಿಲ್ಸ್ರಲ್ಲ ಸಾಕು. ಯಾಕಣ ಚೆನ್ನಾಗಿಲ್ಲ ಸಾಂಗ್? ಏ ನಾವಿಲ್ಲಿ ಗಣೇಶನ್ ಕುಂದಿರ್ಸಿದ್ವಿ ಕಣಲೇ ದೇವ್ರನ್ನ. ನಾವಿಲ್ಲಿ ಯಾರಿಗೇನು ಮದುವೆ ಮಾಡಿದ್ವೇನೋ ನಿನ್ಗೆ ಅಂತ ಸಾಂಗ್ ಹೇಳ್ತೀರಲ್ಲ, ನಡೀರಲ್ಲೇ ಸಾಕು. ನಡಿಯೋ ಹೋಗೋಣ ನಾವು. ಬಾರಪ್ಪ.
ಬೋಳಿ ಮಕ್ಕಳು ಇಲ್ಲಿ ಬಂದು ಡಿಂಗು ಡಂಗ್ ಅಂತ ಸಾಂಗ್ ಹೇಳ್ತಾರೆ. ಕರೆದಿದ್ದಕ್ಕೆ ನೀವೆಲ್ಲ ಬಂದಿರಣ, ತುಂಬಾ thanks ಕಣ್ರಣ ನಿಮ್ಮೆಲ್ಲರಿಗೂ.
ಇರ್ಲಿ ಬಿಡೋ, ಅದಕ್ಕೆಲ್ಲ ಯಾಕೆ thanks.
ಹ್ಞೂ, ಸರಿ ಅಣ್ಣ, ಆಯ್ತು ಅಣ್ಣ. ನಾಳೆ ಒಂದಿನ ಬರ್ರಿ ಅಣ್ಣ ಗಣೇಶನ್ ಕಳ್ಸಕ್ಕರ.
ಯಾರಪ್ಪ, ಯಾರ್ಯಾರು ಬರ್ತೀರಿ ಹೇಳ್ಬಿಡ್ರು ಪಾಪ. ಸುಮ್ಮನೆ ಈಗಲೇ ಬರ್ತೀವಿ ಅಂದು ಎಲ್ಲೆಲ್ಲ ಹೋಗ್ಬೇಡ್ರಿ ನೀವು.
ಏ, ನಾನ್ ಬರ್ತೀನಿ ಕಣ, ನಾನು ಬರ್ತೀನಪ್ಪ.
ನಾನು ಬರ್ತೀನಿ ಕಣ್ರ.
ಹ್ಞೂ, ಸರಿ ಅಣ್ಣ, ಆಯ್ತು, ಹೋಗಿ ಬರ್ರಿ ಅಣ್ಣ. ನಾನು ಇಲ್ಲೇ ಇರ್ಬೇಕು ಇನ್ನು, ಇಲ್ಲಾಂದ್ರೆ ನಾನು ನಿಮ್ಮ ಜೊತೆ ಬರ್ತಿದ್ದೆ.
ಇರ್ಲಿ ಬಿಡಪ್ಪ, ಆಯ್ತು, ನಾವು ಹೋಗ್ತೀವಿ.
ಸರಿ ಆಯ್ತು, ಹೋಗಿ ಬರ್ರಿ ಅಣ್ಣ.